ಶರಣ ಚಂದು ಸಂಪಂಗಿ ಅವರು, ಗೌರವ ಅಧ್ಯಕ್ಷರು, ಕರವೇ ಸ್ವಾಭಿಮಾನಿ ಬಣ ಭಾಲ್ಕಿ ಅವರು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ವಿಭಾಗೀಯ ಅಧ್ಯಕ್ಷರು ಕಲಬುರಗಿಯ ಸಂಗಮೇಶ್ ಕುಮ್ಮೆ ಅವರು, ಜೊತೆಗೆ ಜೈ ಕರ್ನಾಟಕ ಸಂಘಟನೆಯ ಮುತ್ತಪ್ಪ ರೈಬಣ ಭಾಲ್ಕಿಯ ನಮ್ಮ ಗೋರಖ್ ಶ್ರೀಮಾಳೆ ಅವರು ಅಧ್ಯಕ್ಷರು, ತಾವುಗಳು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ. ಇಂದಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಅತಿಥಿಗಳಾಗಿ ಆಗಮಿಸಿರುವಂತಹ ತಮಗೆ ಪೂಜ್ಯರಿಂದ ಇದೀಗ ಆಶೀರ್ವಾದವನ್ನು ನೆರವೇರಿಸಲಾಗ್ತಾ ಇದೆ. ಶರಣ ಕೆಡಿ ಗಣೇಶ್ ಅವರು, ಜೊತೆಗೆ ಸಂಗಮೇಶ್ ಗುಮ್ಮೆ ಅವರು, ಗೋರಖ್ ಶ್ರೀಮಾಳೆ ಅವರು, ಚಂದ್ರ ಸಂಪಂಗೆ ಅವರು, ತಮಗೆ ಈ ಸಂದರ್ಭದಲ್ಲಿ ಜೊತೆಗೆ ಈ ಒಂದು ಕಾರ್ಯಕ್ರಮದ ಪೂಜ್ಯರೀಗ ಆಶೀರ್ವಚನ ಆದ ತಕ್ಷಣದಲ್ಲೇ ಧಾತ್ರಿ ರಂಗ ಸಂಸ್ಥೆಯವರು ಬಹಳ ಒಳ್ಳೆಯ ನಾಟಕವನ್ನ ನಮ್ಮೊಂದಿಗೆ ಈ ಒಂದು ವೇದಿಕೆ ಮುಖಾಂತರವಾಗಿ ಪ್ರದರ್ಶನಗೊಳಿಸಲಿಕ್ಕಿದ್ದಾರೆ. ಸಂಸಾರದಲ್ಲಿ ಸನಿದಪ ನಾಟಕ. ಆ ನಾಟಕದ ವ್ಯವಸ್ಥಾಪನಾ ಸಮಿತಿಯ ವ್ಯವಸ್ಥಾಪಕರಾದಂತಹ ನಮ್ಮ ವಿಜಯ್ ಕುಮಾರ್ ಸರ್, ತಾವು ಕೂಡ ವೇದಿಕೆ ಮುಂಬದಿಯಲ್ಲಿ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ನಮ್ಮಲ್ಲಿ ವಿನಂತಿಸ್ತೇನೆ. ಸೊ ಇನ್ನ ಒಂದು 5-10 ನಿಮಿಷದಲ್ಲಿ ಪರಪೂಜ್ಯರ ಆಶೀರ್ವಚನ ಆದ ತಕ್ಷಣದಲ್ಲೇ ಈ ನಾಟಕ ಪ್ರದರ್ಶನ ಆರಂಭಗೊಳ್ಳುತ್ತೆ. ತಾವುಗಳೆಲ್ಲರೂ ನೋಡ್ಲೇಬೇಕಾದಂತಹ ಅದ್ಭುತವಾಗಿರ್ತಕ್ಕಂತಹ ನಾಟಕ ರಾತ್ರಿ ರಂಗಸಂಸ್ಥೆ ಸಿರಿಗೆರೆ ಕಲಾವಿದರಿಂದ. ಅವರೆಲ್ಲರೂ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಪೂಜ್ಯರ ಆಶೀರ್ವಚನ ಆದ ತಕ್ಷಣದಲ್ಲೇ ನಾಟಕ ಕೂಡ ಆರಂಭಗೊಳ್ಳುತ್ತೆ. ಸೊ ವೇದಿಕೆ ಮೇಲೆ ಇಲ್ಲಿವರೆಗೆ ಆಸೀನರಾಗಿ ನಮ್ಮ ಅಮೂಲ್ಯವಾದ ಬಿಡುವಿಲ್ಲದ ಸಮಯದಲ್ಲಿಯೂ ಕೂಡ ಬಹಳಷ್ಟು ಶ್ರೀಮಠದ ಬಗ್ಗೆ, ಕನ್ನಡದ ಬಗ್ಗೆ ಕಳಕಳಿಯುಳ್ಳಂತ ನಮ್ಮ ಯುವ ಸಂಸದರಾದ ಸಾಗರ್ ಖಂಡ್ರೆ ಸರ್ ಅವರು ಬಂದು ಕಾರ್ಯಕ್ರಮ ಉದ್ಘಾಟಿಸಿ ನಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತನಾಡಿದ್ದಾರೆ. ಜೊತೆ ಜೊತೆಗೆ ಎಲ್ಲ ಕನ್ನಡ ಪರ ಸಂಘಟನೆಯವರು ಇಂದಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಅವರಿವರನ್ನದೇ ಎಲ್ಲರೂ ಕೂಡ ಕನ್ನಡಕ್ಕಾಗಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಕನ್ನಡದ ಕಾರ್ಯ ಮಾಡುವವರಿಗೆ ಯಾವತ್ತೂ ಕೂಡ ಒಳಿತಾಗತ್ತೆ. ಕನ್ನಡದ ಕಾರ್ಯ ಮಾಡುವವರು, ಕನ್ನಡಕ್ಕಾಗಿ ದುಡಿಯುವವರಿಗೆ ಕನ್ನಡದ ಮಠ, ಹಿರೇಮಠ ಯಾವತ್ತೂ ಕೂಡ ಶ್ರೀರಕ್ಷೆ ಇರುತ್ತೆ. ಪೂಜ್ಯರ ಆಶೀರ್ವಾದ ತಮ್ಮೊಂದಿಗಿರ್ಲಿ ಅಂತ ಹೇಳ್ತಾ ಈಗ ಪರಮ ಪೂಜ್ಯ ಅಪ್ಪಗಳವರ ಆಶೀರ್ವಚನವನ್ನ ನಾವು ನೀವೆಲ್ಲರೂ ಇದೀಗ ಆಲಿಸಲಿಕ್ಕಿದ್ದೇವೆ. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರಲ್ಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.